ಅದಕ್ಕೆ ಸುಬ್ಬು ನೋಡಿದ್ರೆ?
ನನಗೆ ಹೇಳ್ಬಿಟ್ಟು ಹೋಗಿದ್ದಾನ, ಎಲ್ಲಿ ಹೋಯ್ತೀನಿ ಅಂದ್ಬಿಟ್ಟು.
ಅಯ್ಯೋ, ಎಲ್ಲ ಕಣೆ, ಒತ್ತರಿಂದ ಉಣ್ಣಕ್ಕೂ ಬಂದಿಲ್ಲ ಕಣ್ಮರಿಯ. ಅದು ಎಲ್ಲಿ ಹೋಗಿದಾನೋ ಏನೋ ಕಾಣಕ ಹೋಗತ್ತಾಗೆ.
ಎಲ್ಲ ಆಡ್ಬಿದ್ದೋಗಿದ್ದಾನೆ, ಹೋಗು ಬರ್ತಾನಂತೆ.
ನೋಡಿ ಅತ್ತಾಗ ಹೋಗಿ, ನೋಡಿ ಅತ್ತಾಗ ಹೋಗಿ, ಬಸ್ ಸ್ಟ್ಯಾಂಡಿಕ ಕೂತಿದ್ದಾನೆ. ಬರಕ್ಕೆ ಹೇಳ್ತಾಳೆ ನಿಮ್ಮ ಅವ್ವ ಊಟ ಉಣ್ಣಕ್ಕೆ ಅಂದ್ಬಿಟ್ಟು ಹೇಳಿ ಹಂಗೆ.
ನೀನು ಬೇಗ ನೀನು ಕರಿಯಾಗು ನಿನ್ನ ಮಗನ. ನನ್ನೇನು ಹೇಳಿಯ ನೀನು? ನನಗೇನು ಹೇಳಿಯ ನೀನು? ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರ್ವಾದಿ ನಿನಗೆ, ಹೇಳ್ತೇನೆ ಕೇಳ್ಕೊ. ಓ, ಅವತಾರ ಆಡ್ತಾಳ ಅವತಾರವಾ. ನನ್ಗೆ ಹೇಳ್ಗಿಲ್ ಬಿಡಕನವ ನೀನು. ನಿಮ್ಮ ಇಷ್ಟ ಏನೇನು ಬರ್ತದೆ ಹಂಗೆ ಮಾಡ್ಕೊಳ್ಳಿ ನೀವು. ನಮ್ಮ ಜೀವ ಯಾಕೆ ತೆಗ್ದಿರಿ? ನನ್ನ ಸುದ್ದಿ ಯಾಕೆ ಬಂದಿಯ ನೀನು?
ಅಲ್ಲ ಕಣ್ಮರೆಯ, ಎಲ್ಲೋ ಹೋಗಿದಾನೋ, ಯಾತಕ್ ಹೋಗಿದಾನೋ, ಎಲ್ಲೂ ಕಾಣೆ. ಒಂಚೂರು ಹೋಗಿ ನೋಡು ಅಂದ್ರೆ ಆಡ್ತೀಯ ನೀನು?
ನಿನಗೆ ಬೇಕಾದ್ರೆ ನೀನು ಹೋಗಿ ನೋಡೋಗವನ್ನ. ಏನು ದೊಡ್ಡ ಗನಂದರಿ ಅಲ್ಲ ಅವನ್ನ, ಹೋಗಿ ನೋಡಕ್ಕೆ ಬೇರೆ ಹೋಯ್ತೀನಿ. ದರ್ದ್ರ ಬಡ್ಡೆ ಇದ್ನೇನ ನನ್ನ ಸೊಸೆಯ ಮನೆ ಬಿಟ್ಟು ಹೋಗಂಗೆ ಮಾಡ್ದ ಲೋಪರ್ ಬಡ್ಡಿ ಅದ.
ಅಯ್ಯಯ್ಯಯ್ಯೋ, ನಿನಗೆ ಹೊಟ್ಟೆಲ್ ಹುಟ್ಟು ಮಗನ್ಗಿಂತವ ನೆರ್ಮನೆಯೊಳಗೆ ನಿನ್ಗೆ ಹೆಚ್ಚಾಗಿರೋದಕ್ಕ ತಾಕು. ನಿನ್ನಂತ ಲೋಪರ್ ನನ್ನ ಮಕ್ಕಳನ್ನ ನಾನು ಎಲ್ಲೂ ನೋಡಿಲ್ಲ ಕಣ. ಅಲ್ಲ, ಎಲ್ಲಾರೇ ನನ್ನ ಮಗನ ಜೀವನ ಹಿಂಗೆ ಆಯ್ತಲ್ಲ, ಹಿಂಗೆ ಮಾಡ್ಬಿಟ್ಟು ಹೋದ್ಲಲ್ಲ, ಡೈವರ್ಸ್ ಕಳ್ಸವಳೆ ನೋಟಿಸ. ಅಯ್ಯೋ, ಏನೋ ಎಂತ ಜನಗಳು ಏನಂದಾರೋ ಏನೋ, ಯಾವ್ದು ಜ್ಞಾನ ಇಲ್ದಾನೆ ನಿನಗೆ ಹಿಂಗೆ ಹಿಂಗೆ ಗುಂಡ್ರಿಗೂ ಹೆಂಗೆ ತಿರ್ಕ ನಿಂತಿದ್ಯಲ್ಲ ನೀನು. ನಿನ್ಗೇನು ಜ್ಞಾನ ಇದ್ದದ ಹಾಕು, ಏನಾರು ಮಾಡ್ಕೋಗಿ ಹೋಗಿ. ಅಲ್ಲ, ಸೊಸೆ ಅಂದ್ರೆ ಸೊಸೆ ಒಳ್ಳೆ ಕಿರೀಟ ಕೊಟ್ಟಾಳಲ್ಲ ಸೊಸೆ, ಈಗ ಅದಕ್ಕೆ ಸೊಸೆ ನೆನ್ಸ್ಕೋಬೇಕು ನೀನು.
ಹೋಗಿ మీ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಸರಿಯಾಗಿ ಇಳ್ಸಾಕ್ಬಿಟ್ಟಾನು ಮರುವದಿಯ. ಅವತಾರ ಆಡ್ತಾಳ ಅವತಾರವಾ. ಇಲ್ಲ ಬಂದ್ಬಿಡು. ನಿನ್ನ ಮಗ ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ತಾನಲ್ಲ, ಅದಕ್ಕೆ ಮಗನ ಕಡೆಗೆ ನ್ಯಾಯ ಹೇಳ್ಬೇಕಲ್ವಾ? ಹೊಸಿ ಜನ ನ್ಯಾಯವಾಗಿ ಬುದ್ಧಿ ಕಲ್ತಿಲ್ಲ ಅವನು.
ಅಯ್ಯೋ ಹೋಗಪ್ಪ, ಹೋಗು, ಸಾಕು ಸಾಕು, ಹೋಗು. ಅಯ್ಯಪ್ಪ ಪುಣ್ಯಾತ್ಮ್ರೆ, ಅದೇನಂಗೆ ನನ್ನ ಮಗನ ಕಂಡ್ರೆ ಹಂಗೆ ಆಡಿರೋ.
ಇನ್ನೂ ಯಾವನ್ನ ಮುಳುಗ್ಸಾಕಂಡು ನಿನ್ಗೆ ಸಮಾಧಾನ ಇದ್ದದು ಹೋಗು. ಮಗ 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 ಅನ್ಕೊಂಡು ಅದೇ ಒಂದು ತಲೆ ಮೇಲೆ ಕೂಡ್ಸ್ಕೊತಲ್ಲ, ತಲೆ ಮೇಲೆ ಮಾಡಕ್ಕೆ ಏಮಿಲ್ಲ.
ಆಯ್ತ್ರಕ್ಕ, ಸುಬ್ಬು ನೋಡ್ದೆ ಇಲ್ಲ ಕನಕ ಈಕಕ್ಕ? ಅಯ್ಯೋ, ವಾತಾರ ಎದ್ದೋದ್ ಮುಖ ಮುಂಡೆ ಮಗ ಎಲ್ಲಿ ಹೋಗಿದಾನೋ ಏನೋ, ಇಟ್ಟು ಉಣಕ್ಕೂ ಬಂದಿಲ್ಲ ಕನಕ ಮನೆಗೆ. ಅದು ಎಲ್ಲಿ ಹೋಗಿದಾನೋ ಏನೋ ಕಾಣೆ.
ಆಳ್ ಬಿದ್ದೋಗನೆ ಹೋಗು, ಹೋದ್ರು ಹೋಯ್ತಾನಂತೆ.
ನೀನು ಕೈಲಿ ಬಾಯ್ಲಿ ಅಂತ ಮಾತಾಡ್ಬೇಡ ನಂಗೆ ಬಾಯಲ್ಲಿ ಬಂದಿದೆ ಸೊನ್ಗೇಡಿ ಹಂಗೆ. ನೀನು ನಿನ್ನ ಮಾತ್ಕೊಳ್ ಸರಿಲ್ಲ, ನೀನು ಯಾರಿಗೆ ಸರಿ ಇಲ್ಲ, ಯಾರಿಗೆ ನುಡ್ದಿದ್ದು ಅಸ್ತು ಅನ್ಬಿಡ್ತದೆ. ಬಾಯಿ ಮುಚ್ಚು ಕೂತ್ಕೋ. ನನ್ನ ಮಗ ಹಾಳು ಬಿದ್ದೋಗ್ಬೇಕು, ನೀನು ಇನ್ನೂ ಬದುಕಿ ಬಾಳಾಡ, ನೀನು ಇನ್ನೂ ಬದುಕಿರ್ಬೇಕು ನೀನು ಅಲ್ವಾ? ಮುಂಡೆ ಮಕ್ಳ ಹೋಗಿ ನನ್ನ ಮಗನ ದೂರಿ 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 ನನ್ನ ಮಗನಿಗೆ ಬರ್ಬಾರ್ ಕಾಯಿಲೆ ಬರಂಗ್ ಮಾಡ್ಬಿಟ್ರಿ. ಮೊದಲೇ ಆಲ್ಟ್ ಪೇಷಂಟು, ಉಂಡಿದ್ಲ ತಿಂದಿಲ್ಲ. ಡಾಕ್ಟ್ರು ಏನಿಲ್ವಾ, ಅಚ್ಚುಕಟ್ಟಾಗಿ ಟೈಮ್ ಟೈಮ್ ಉಣ್ಕೊಂಡು ಮಾತ್ರೆ ಕುಡಿದ್ರೆ ಹುಷಾರಾಯ್ತಾರೆ, ಇಲ್ಲ ಅಂದ್ರೆ ಏನಾರು ಹೆಚ್ಚು ಕಮ್ಮಿ ಆಯ್ತದೆ ಅನ್ಬಿಟ್ಟು ಸಾಯ್ಲಿ ಅನ್ಬಿಟ್ಟಂಗೆ ಆಡ್ತಿದ್ರೆ ಎಲ್ಲ ಸೇರ್ಕೊಂಡು. ವಾತಾರ್ಲೆ ಓದೋನು ಕರಕ ಸೈತ್ರಕ ಹೋಗಿ ಅತ್ತಾಗ ಒಂಚೂರು ಹೋಗಿ ನೋಡಿ ಅಂದ್ರೆ ನೋಡಲ್ದನೆಯ ಹಿಂಗೆ ಆಡ್ತಾ ಕುಂತಾನಲ್ಲಿ ಇವನು. ಏನು ಅನ್ಬೇಕು ಹೇಳಕ ನೀನೇ? ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಾರು ಎಲ್ಲ ಸೇರ್ಕೊಂಡು? ನಾವೇ ಸರಿ ಯಾಕೆ ಕರ್ಮಗಡಿಗಳು, ನಾವೇ ಸರಿಯಾ ಸೈತ್ರಕ? ಸುಮ್ಮನಿರು, ಎಲ್ಲೋಗಿದ್ದಾನು? ಎಲ್ಲ ಬಸ್ ಸ್ಟ್ಯಾಂಡಿಗೆ ಹೋಗಿರ್ಬೇಕು, ಹೋಗೋಣ ನೋಡು.
ನೋಡ್ತಾರ ಅವನ್ನ ಗನಂದರಿಯ. ಇಲ್ಲಿ ಬರ್ಕೊಲ್ತ್ರೆ ಆಗ್ಬಾರ್ದೆ ಆಗಲ್ಕೊಂಡ್ ಸಾವಿತ್ರಕ. ನೀನು ಏನಾರ ಅನ್ಕೋ, ಆ ಬಡ್ಡೆ ಇದನ್ನ ಕಂಡ್ರೆ ಹಾಕಿಲ್ಲ ನನಗೆ.
ಅಯ್ಯಯ್ಯಯ್ಯೋ, ಹೋಗಪ್ಪ ಹೋಗು ಸಾಕು. ನನ್ನ ಮಗ ಏನ್ ಮಾಡಕ್ ಬಂದಿದ್ದ ನಿನ್ಗೆ? ನನ್ನ ಮಗ ಒಸಿಯೇ ನಿನ್ಗೆ ಬಡ್ದು ಬಡ್ದು ಕಿರ್ಕುಳ ಕೊಡ್ತಾನೆ ಕಂಡೋರಂಗೆ. ಎಲ್ರ ಮಕ್ಳು ಕೊಡ್ತಾರ, ಸಿಕ್ಸೆ ಬಂದನ್ವ ಹಂಗೆ ಕೊಡ್ತಾ ಕುಂತಾನಲ್ಲ ನನ್ನ ಮಗ. ಅದಕ್ಕೆ ಕತೆ ಅಂತರ್ ಸಿಗ್ಬೇಕಾಗಿತ್ತು ನಿನ್ಗೆ. ಬಡ್ದು ಬಡ್ದು ಮೂಲೆ ಕುಣ್ಸೋರು, ಆಶ್ರಮಕ್ಕೆ ಸೇರ್ಸೋರು ಸಿಕ್ಕಿದ್ ಸರಿಯಾಗಿರೋದು. ಇವತ್ತು ಅಪ್ಪ ಅಂತ ಎದ್ರಕತ್ತಾನಲ್ಲ, ಅತ್ಕಂಗ ಆಡ್ತೀಯೇ?
ಹೋಗೋ ಬಡಿ, ಹೋಗು ಅಳಿಕೆ. ನಿಮ್ಮ ಮಗುನ ಮೊಕನ ಬಡಿ ಹೊಡೆದ್ರೆ ಮೊಕ ಸೇರ್ಸಿ ಹಂಗೆ ಹೊಡಿತೀನಿ ಗೊತ್ತಿಲ್ಲ. ಬಾಯಿ ಮುಚ್ಕೊ ಹೋಗು ಅಳಿಕೆ. ನಿಂತ್ಕೊತಾಳೆ ಬಾಯಿನ ಬಿಟ್ಕೊಂಡು ಊರಾಗ್ಲಿಕ್ಕೆ.
ಅಯ್ಯೋ, ನಿನ್ನ ಮೊಳದಾಗ ತಗ್ಲಾಕನ್ ಹೋಗು, ನಿನಗೆ ಬರ್ಬಾರ್ ಬಂದು ಹೋಗ. ನನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ?
ಹೊಟ್ಟೆ ಉರ್ಸ್ತಾರೆ ಹೊಟ್ಟೆಯ.
ತಮ್ಮಣ, ಸುಮ್ಮನೆ ರಣ ಇದೆ ಕಣೆ.
ನೋಡಕ ನೋಡಕ ಹೆಂಗಾಡ ಇವಳು, ಏನಕ್ಕ ಬಂದಿರೋದು ಕೇಳಿ ಇವಳಿಗೆ. ಹಾಂ, ಅವ್ನು ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ನಂಗೇನು ಗೊತ್ತು. ಅವಳು ಯಾವ ಕಡೆಗೆ ಓಡೋಗಿದ್ದಾನ ಇವಳು ಮಗ ಕಂಡಿದ್ದಾನ. ನಾನು ಹುಡ್ಕಕ್ಕೆ ಬೇರೆ ಹೋಗೋದು, ನಾನು ಮಾಡಕ್ಕೆ ಕೆಲಸ ಬಿಟ್ಬಿಟ್ಟು.
ಇಂಜಿನಿಯರ್ ಕೆಲಸ ಮಾಡ್ತಾವನಲ್ಲ, ಬಿಟ್ಟು ಹೋಗ್ತದ ಇಂಜಿನಿಯರ್ ಕೆಲಸ. 70,000 ಸಂಬಳ ತಕತಾವನೆ. ಇಂಜಿನಿಯರ್ ಕೆಲಸ ಮಾಡಿ 70,000 ರೂಪಾಯಿ ಸಂಪಾದನೆ ಮಾಡಿ ತಿಂಗ್ಳು ತಿಂಗಳಿಗೆ ಏಳ್ಸಿ ಏಳ್ಸಿ ಕೊಡ್ತಾವನಲ್ಲ.
ವಾರ್ದ ಅಂದ್ರೆ ಮಕ ಕಿತ್ತೋಗಂಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಬಡ್ಡಿ ನಿನಗೆ.
ವಾಡಿ ನೋಡ್ತೀನಿ ವಾಡಿ. ಅಯ್ಯೋ ಇದೆ ಕಣ, ಕಣ ಇದೆ ಕಣ. ಅವ ಅಕ್ಕ ಏನ್ ಮಾಡ್ತು? ಉಫ್, ಅಯ್ಯಪ್ಪ, ಅಯ್ಯೋ ಅಯ್ಯೋ, ಏನ್ ಕಾಲ್ ಸೇರೋದ ನನ್ಗೆ ಯಾಕಪ್ಪ ಹಿಂಗ್ ಶಿಕ್ಷೆ ಕೊಟ್ಟರು ಕಣ? ಅದೇ ಅಕ್ಕೆ ಅಕ್ಕ ಏನ್ ಮಾಡ್ತಾನ? ಅವ ಅಕ್ಕ ಏನ್ ಮಾಡ್ತೀಯ ಹೇಳು. ಸರಿ ಅಣ್ಣ ನೀನು. ಏ ಹೋಗೋಣ.
ಅಲ್ಲ ಕನಕ, ನಾನು ಹೇಳೋದೊಂದು, ಈ ಮುಂಡೆಗೆ ಏನಕ್ಕ ಕೇಳಿ ಬಂದಿರೋದು ಇವಳಿಗೆ? ದರ್ದ್ರ ಮುಂಡೆಯಿಂದ ಇವತ್ತು ನಮ್ಮ ಮನೆನೇ ಹಾಳು ಬಿದ್ದೋಗದೆ. ನಮ್ಮ ಮನೆ ಹೆಂಗೆ ಕಂಡದಕ್ಕ, ಮನೆ ಕುಲ ಕಂಡದಕ್ಕ. ತುಂಬುದ ಮನೆಗೆ ಯಾವತ್ತೂ ಎಷ್ಟು ಚೆನ್ನಾಗಿತ್ತು ಮನೆ. ಇವಳು ಬಾಯಿಗೆ ಬೆಂಕಿಕ ಬಾಯಿ ಮಾಡಿ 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 ಎಲ್ಲರೂ ಮನೆಯಿಂದ ಕಟ್ಸ್ಬಿಟ್ಲು ತರದ್ರ ಮುಂಡೆ. ಒಂಟೆಗಿರ್ಬೇಕು, ಒಂಟೆಗೆ ತಿನ್ಬೇಕು ಅವಳು ಉದ್ದೈತಿ ನಂಗೆ ತರದ್ರ ಮುಂಡೆ.
ಅಯ್ಯೋ ಅಂತ ಅಂದಡಕ್ತಾವನೆ ಇವನು. ಅದನ್ನ ತಿಂದೆ ನಾನು. ಅಯ್ಯೋ ಸಾಯ್ಲಿ ಅಂತ ಮುಂಡೆ ಮಗ ಹೊಡೆದು ಹೊಡೆದು ನನ್ನ ಸಾಯಿಸ್ತಾನೆ ಕಣವ ಈ ವಯಸ್ಸಲ್ಲಿ. ಈ ವಯಸ್ಸಲ್ಲಿ ಹೊಡೆದು ಹೊಡೆದು ನನ್ನ ಸಾಯಿಸ್ತಾ ಕುಂತವನೆ ತಿಥಿ ಮಾಡ.
ಆಡ್ಲಾಕ್ ನಿಂತಿದ್ದೀನಿ ಸಾಯಿ, ನೀನೇ ಸಾಯಿ. ನಿನ್ನಂಥ ಬಡ್ಡಿ ಇರೋದಕ್ಕೆ ಸತ್ಬಿಟ್ರು ಒಳ್ಳೇದಕ್ಕನ ಸಾಯಿ ದರ್ದ್ರ ಮುಂಡೆ ನೀನ. ಅಲ್ಲ, ಇವ್ ಮಗನ ಹುಡಿಕೊ ಹೋಯ್ತೀನಿ ಗನಂದರಿಯ ಹುಡಿಕೊಂಡು ಹೋಗ್ಬೇಡ್ದವನ್ನ. ಹೆಂಗೆ ಗನಂದರಿ ಕೆಲಸ ಮಾಡೋನಲ್ಲ, ಹುಡಿಕೊಂಡು ಹುಡಿಕೊಂಡು ಹೋಗ್ಬೇಕು ನಾನು ಅವನ್ನ. ಲೋಪರ್ ಬಡ್ಡೆ ಇದ್ನೇನ, ಆ ಬಡ್ಡೆ ಸುದ್ದಿ ಎತ್ಬಿಟ್ರೆ ನೀನು ಮನೆ ಒಳಗೆ ಇಲ್ಲ ಅನ್ಸ್ಬಿಡ್ತೀನಿ ನೀನ.
ನಡಿಯಣ್ಣ ನೀನು, ನಡಿತಮ್ಮಣ್ಣ. ಏನು ಚಂದ ಹಿಂಗೆ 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 ನಿಂತ್ಕೊತಿರಲ್ಲ ಹಿಂಗೆ. ಏ ನಡಿಯಣ್ಣ, ನಡಿ ನಡಿ. ಏ
ಮತ್ತೆ ನಾನು ಪಾಡ ನಾನು ಕುಂತೀನಿ ಅಲ್ವಕ್ಕ, ನನಗೆ ತಲೆಗಳು ತಲೆ ಬಿಸಿ ನನಗೆ ಏನೇನೋ ಏತ್ನೆ ನನಗೆ. ಈಗ ಎಲ್ಲವ ಹಬ್ಬ ಬೇಕಾದಂಗೆ ಹಬ್ಬ ಮಾಡ್ತಾ ಕುಂತಾರೆ. ಇವತ್ತು ನಮ್ಮ ಮನೇಲಿ ಐಕ್ಲಿಲ್ಲ ಮಕ್ಳಿಲ್ಲ ಯಾರು ಇಲ್ದಂಗೆ ಇವತ್ತು ಬರ್ ಮನೆ ಹಂಗೆ ಅದೇ. ನಮ್ಗೆ ಎಷ್ಟಾಗ ಬೇಜಾರಾಕಿಲ್ಲ, ಯಾವಾಗಲೂ ತುಂಬ್ದಂಗೆ ಇರ್ತಿತ್ತು. ಗೌರಿ ಹಬ್ಬದಲ್ಲಿ ಎಲ್ಲನೂ ಮಾಡಿ ತಾರಿಸಿ ಗುಡಿಸಿ ಎಲ್ಲನೂ ಮಾಡಿ ಎಡೆ ಮಡ್ಗೋವು. ಇವತ್ತು ಈ ಥರ ಮನೆ ಹಿಂಗೆ ಕಾಣ್ತದಲ್ಲ, ನನಗೆ ಎಷ್ಟಕ್ಕ ಹೊಟ್ಟೆ ಉರಿಯಕ್ಕಿಲ್ಲ, ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಇನ್ನೂ ಮಡಕೆ ತೆಗ್ದಿಲ್ಲ, ಮನೆ ಕ್ಲೀನ್ ಮಾಡಿಲ್ಲ. ಸತ್ ಕೆಟ್ಟವ್ರಿಗೆ ಅನ್ನ ಹಾಕದ್ ಬಿಡ್ಬೇಕಾ? ಈ ಮುಂಡೆ ಇದ್ದಲ್ವಕ್ಕ ಇಷ್ಟೆಲ್ಲ ಆಗಿದ್ದು. ಮುಚ್ಕೊಂಡು ತಿಕ್ಕ ಮುಚ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರೋದನ್ನ ಇವಳು ದರ್ದ್ರ ಬಡ್ಡಿಗಳು. ತಿನ್ನೋದು ಕುಣಿಯೋದು, ತಿನ್ನೋದು ಕುಣಿಯೋದು, ಇವಳು ಯಜಮಾನಿಕೆನೆ ನಡಿಬೇಕು. ಮಗನಿಗೆ ಚಾಡಿ ಹೇಳಿ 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 ನನ್ನ ಸೊಸೆ ಮನೆ ಬಿಟ್ಟು ಹೋಗಂಗೆ ಮಾಡಿದ್ಲು. ಆ ಬಡ್ಡಿಯಿಂದ ಕಲಿಬಾರ್ದನೆ ಕಲ್ತ್ಕೊಂಡು ಆಲ್ಟಾರು ಬರಲಿ ಏನಾರು ಬಂದು ಓಲಿ ಬಿಡಕ ಅಂತ ಮಕ್ಳಿರೋಕ್ಕೆ, ಅಂತ ಮಕ್ಳಿರೋಕ್ಕೆ ಓಲಿ ಬಿಡು. ಅವು ಇದ್ದೇನಾಗಬೇಕಾಗಿತ್ತು ದರ್ದ್ರ ಬಡ್ಡೆವು. ಇವಳು ಮಗ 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 ಅನ್ಕೊಂಡು ಮಗನ ಅದ್ಗೆಡ್ಸಿರೋದಲ್ದನೇ ಈಗ ನನ್ನ ತಲೆ ತಿಂತ ಕೂತಾವಳೆ. ಕಂಡಿದನ ಕದನ ಸೈತ್ರಕ ಹೇಳ್ತೀಯಲ್ಲ, ಎಲ್ಲೋಗನೆ ಎತ್ತಕ್ಕೆ ಹೋಗೋನೆ ಅಂತ ನಂಗೆ ಹೇಳ್ಬಿಟ್ಟೋಗಿದ್ದಾನ ಬಡ್ಡಿದವನು. ಎಲ್ಲರೂ ಆಳ್ಬಿದ್ದು ಹೋಗ್ಲಿ ಬಿಡಕ.
ಅಯ್ಯೋ ಹೋಗೋಣ ಆಯ್ತು, ಹೋಗೋಣ ಅತ್ತಗೆ. ತಿರ್ಗಾಡ್ಕೊ ಬರೋಣ ಅತ್ತಾಗ ಹೋಗಿ. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲ. ಹೋಗೋಣ ಹೋಗೋಣ, ಬೇಜಾರು ಮಾಡ್ಕೊಬೇಡ.
ಬೇಜಾರು ಅಂತಲ್ಲ ಕನಕ, ನನಗೆ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತದೆ ಈ ಮುಂಡೆ ಆಡೋದು ನೋಡಿದ್ರೆ.
ಆಯ್ತು ಹೋಗೋಣ, ಅದೇನು ಬಸ್ ಸ್ಟ್ಯಾಂಡಿಗೆ ಹೋಗಿ ತಿರ್ಗಾಡ್ಕೊ ಬರೋಣ.
ದರ್ದ್ರ ಮುಂಡೆ ಎಲ್ಲ ಮನೇಲಿ ಹಾಳು ಮಾಡ್ಬಿಟ್ಲು.
ಅಯ್ಯೋ ಅಲ್ಲ ಕನಕ, ನಿನ್ಗೂ ಬುದ್ಧಿ ಇಲ್ವಾ? ಅವಣ್ಣ ಸುದ್ದಿಗೆ ಯಾಕೆ ಹೋದಿಯ ನೀನು? ಅಯ್ಯೋ ನಾನು ಏನು ಅಂದಿಲ್ಲ ಕಣವ, ನನ್ನ ಮಗ ಕಾಣ್ತಾ ಇಲ್ಲ. ಅವನು ಇನ್ನೂ ಮಾತ್ರೆ ಕುಡ್ದಿಲ್ಲ ಕನಕ. ಡಾಕ್ಟ್ರು ಅವತ್ತು ಡಿಸ್ಚಾರ್ಜ್ ಮಾಡಾಗ ಹೇಳಿದ್ರು ಅಕ್ಕ, ಮಾತ್ರೆಯ ಹಾರ್ಟ್ ತೊಂದರೆ ಇದೆ, ಮಾತ್ರೆ ಕುಡಿಬೇಕು ಅಂತ. ನಿನಗೆ ಗೊತ್ತಲ್ಲಕ್ಕ ಹಾರ್ಟೊಂದು ಪ್ರಾಬ್ಲಮ್ ಹೆಂಗೆ ಅಂತ. ಅದಕ್ಕೆ ಲೋ ಊಟ ಮಾಡ್ಕೊಂಡು ನಾಷ್ಟವ ಮಾತ್ರೆ ಕುಡಿವೆ ಮಗ.
ಸುಮ್ಕಿರು. ಊಟಕ್ಕೆ ಮುಂದಾಗಿ ಎಂಥದ್ದೊಂದು ಮಾತ್ರೆ ಕೊಟ್ಟಾರೆ. ಊಟ ಆದ್ಮೇಲೆ ಒಂದು ಕುಡಿಬೇಕು, ನಾಷ್ಟ ಮಾಡ್ಬಿಡ್ತೀನಿ ಏನಾರು ಒಂಚೂರು ಅಂದ್ಬಿಟ್ಟು ನಾನು ಒಳಗೆ ಹೋದೆ. ಅವ್ನು ಈಚೆ ಕುಂತಿದ್ದ ಕನಕ. ಅದೆಲ್ಲೋನು ಯಾತಕ್ಕೆ ಹೋದ ಕನಕ, ಬಂದೇ ಇಲ್ಲ ಕನಕ. ವಾತಾರಿಂದನೂ ಬಂದೇ ಇಲ್ಲ. ನನಗೆ ಅದಾರ ಇರಕ್ಕಿಲ್ವಾ, ಯತ್ನೆ ಇರಕ್ಕಿಲ್ವಕ್ಕ? ಹಾಲ್ಟ್ ಬೇರೆ ಅವನಿಗೆ ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋಗ್ಬಿಟ್ರೆ ಏನಕ್ಕ ಮಾಡೋದು? ಇರೋ ನಮ್ಮನ ಮಗನ ಕಳ್ಕೊಂಡು ನಾನು ಬದುಕ್ಬೇಕಾ ಸಾವಿತ್ರಕ್ಕ? ಇವತ್ತು ನಿನ್ಗೆ ಎಷ್ಟು ನೋವು ಇದ್ದದಕ್ಕ, ಎಷ್ಟು ನೋವು ಇದ್ದದು ಹೇಳು. ಅಯ್ಯೋ ಅಯ್ಯೋ, ಆ ನೋವು ಸಂಕಟವ ಯಾಕವ ಹೇಳಿಯೇ, ಯಾಕೆ ಹೇಳಿದೆ? ನಾನು ಪಡ್ತಿರೋ ಸಂಕಟವ ಯಾವ ಯಾವ ತಾಯಿಗೂ ಬೇಡ ಕನಕ. ನಾನು ಪಡ್ತಿರೋ ನೋವು ಯಾರಿಗಂದ್ರೆ ಯಾರಿಗೂ ಬೇಡ. ಸುಮ್ಮನಿರು ಸುಮ್ಮನಿರು ನಿಂಗಕ್ಕ, ಯತ್ನೆ ಮಾಡಬೇಡ, ಸುಮ್ಮನಿರು ಆಯಿತು, ತಲೆಗೆಡ್ಸ್ಕೊಬೇಡ, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಬತ್ತನ್ ಸುಮ್ಮನಿರು. ಎಲ್ಲೋಗಿದ್ದಾನೋ ಅವ್ನು ಮಾಡ್ಕೊಂಡ ಅವ್ನ ಕೈಯಾರ ಅವ್ನು ಹಾಳು ಮಾಡ್ಕೊಂಡ ಜೀವನ ಸುಮ್ಕಿರಕ್ಕ. ನಿಮ್ಮ ಸುಬ್ಬ ಅವನಾರ ಅವನ ಕೈಯಾರ ಅವನೇ ಹಾಳು ಮಾಡ್ಕೊಂಡ ಹೊರ್ತು ಯಾರು ಹಾಳು ಮಾಡಿಲ್ಲ. ಸುಮ್ಮನಿರು ಆಯಿತು. ನೀನು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆರೋಗ್ಯ ಹಾಳಾಯ್ತದೆ. ಅವನು ಒಟ್ಟಿಗೆ ಅವ್ನು ಉಣೋದ್ ಕಣ್ಣ ಉಣ್ತಾನೆ. ಸುಮ್ಮನಿರು. ಉಂಡ್ಬಿಟ್ಟು ಮಾತ್ರೆ ಗೀತ್ರೆ ಕುಡ್ದಿದ್ದಾರೆ, ಹೋಟ್ಲು ಪಟ್ಲ ತಿಂದಿರ್ಬೇಕು. ಮಾತ್ರೆ ಮನೇಲಿ ಕನಕ, ಮಾತ್ರೆ ಮನೇಲಿ ಅವನೇ. ನೆನ್ನೆ ದಿವಸ ಹಂಗೂ ಬೋದ್ಬಿಟ್ಟೆ. ನಿನ್ನಿಂದ ಹೋದ್ಲು ಅಂತ ಅಂತ ಕೂತ ನನ್ನ ಮೇಕೆ. ಇವ್ರಿಗೆಲ್ಲ ನನ್ನ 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 ಅಂತ ನನ್ನ ಯಾಕೆ ಹಿಂಗೆ ನಾನು ಅವ್ರ ಎದೆ ಮೇಲೆ ಕೂತಿದ್ದನಕ ನನ್ನ ಕಂಡ್ರೆ ಯಾಕೆ ಹಂಗಾಡಾರು? ಎಲ್ಲರೂ ಹಂಗೆ ಆಡ್ತಾರಲ್ಲ, ನಾನು ಏನು ಮಾಡಿದ ಹೇಳು. ಹಾಂ, ಅದಕ್ಕೆ ನಿನ್ನಿಂದನೇ ಹೋಗಿದ್ದು ನಾನು ಇರ್ತಿ ಹಂಗೆ ಹಿಂಗೆ ಅಂದ. ನನ್ನ ಆಟಗಳನ್ನ ಇಲ್ದೋದು ಮಾತಾಡ್ಬೇಡ ನಿನ್ನ ಬಾಯಿಗಳ ಸೂರ್ಯ, ಯಾಕಂಗೆ ಬೊಗಳೆ ಮುಂಡೆ ಮಗನೇ ಅನ್ನ. ಅದೊಂದು ಬೇಜಾರಲ್ಲಿದ್ದೆ. ರಾತ್ರಿ ಬಂದವನಿಗೆ ಏನು ಮಾತಾಡ್ಲಿಲ್ಲ ಅಂದ್ರೆ ಉಣ್ಣಕ್ಕಿಲ್ಲ ಅಂದ್ಬಿಟ್ಟು ಬಲ ಊಟ ಮಾಡು ಅಂದೆ. ಕೈ ತೊಳ್ದಿನಿ ಇಕ್ಕ ಬಂದ, ಇಕ್ಕೊಟ್ಟೆ ಇಟ್ಟ. ಅರ್ಧ ಮುರ್ಕೊಂಡು ಅಷ್ಟೇ ಕನಕ. ಈ ಒಂದು ಮುದ್ದೆ ಇಕ್ಕಿದೆ, ಅರ್ಧ ಮುರ್ಕಿಟ್ಟುಬಿಟ್ಟು ಕೈ ತೊಳ್ಕೊಬಿಟ್ಟು ಆಗ್ಲಿಗೆ. ಆಗ ಯಾಕೆ ಉಂಡ್ಲ ಇನ್ನೊಂಚೂರು ಅಂದೆ. ಆಯ್ತಲ್ಲ ಬಿಡವ, ನನಗೆ ಊಟ ಸೇರಕ್ಕಿಲ್ಲ ಅಂದ. ಹೋಗಿ ಬಿತ್ಕೊಂಡ. ಹೋತಾರ ಎದ್ದಿದ್ಕೆ ಏನಾರು ಮಾಡ್ದೆ ಒತ್ತಂತೆ, ರಾತ್ರಿ ಉಂಡಿಲ್ವಲ್ಲ ಮುಂಡೆ ಮಗ ಅಂತ ಮಾಡ್ಬಿಟ್ಟು ಕರೆದ ಅನ್ನೋದಕ್ಕೆ ಪತ್ತೆನೇ ಇಲ್ಲ. ಎಲ್ಲಿ ಹೋಗಿದಾನೋ, ಯಾತಕ್ಕೆ ಹೋಗಿದಾನೋ ಕಾಣೆ ಕನಕ, ಕಾಣೆ ಕಾಣೆ. ಸಾವಿತ್ರಕ್ಕ, ಏನು ನಮ್ಮ ಮನೆ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲಕ್ಕ. ಅಯ್ಯೋ ಆಯ್ತು, ಬತ್ತನ್ ಸುಮ್ಮನೆ ಇರಿ. ಎಳೆ ಮಗಲ್ಲ ನಿನ್ನ ಮಗ, ಬತ್ತನ್ ಸುಮ್ಮನಿರಿ. ಎಲ್ಲ ಹೋಗವನೆ ಬತ್ತಾನೆ. ಮಾತ್ರೆ ಕವರು ಇಲ್ಲೇ ಇದೆ ಕನಕ. ಅದಕ್ಕೆ ತಕೊಂಡೋಗಿದ್ರೆ ಕುಡ್ದವನೆ ಅಂತ ಧೈರ್ಯ ಬರೋದು ನನಗೆ. ಮಾತ್ರೆ ಕವರು ಇಲ್ಲೇ ಬಿಟ್ಟೋಗನೆ. ಬತ್ತನ್ ಸುಮ್ಕಿರು, ಮತ್ತೆ ಬರ್ದಾನೆ ಇದ್ದಾನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.